ಸರ್, ಆರೋಗ್ಯ ಸಚಿವರು ಗಿರೀಶ್ ಗುಂಡೂರಾವ್ ಅವರು ಬಂದಾಗ ಅವ್ರನ್ನ ಸ್ವಾಗತ ಕೋರುವಾಗ ಸ್ವಲ್ಪ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಗೊಂದಲ ಆಯಿತು. ಮತ್ತೆ ಇನ್ನ ಕೆಲವೊಂದು ವಿಚಾರಗಳೇನಂತ ಹೇಳಿದ್ರೆ, ಫ್ಲೆಕ್ಸ್ ಅಲ್ಲಿ ತಮ್ಮ ಭಾವಚಿತ್ರವನ್ನು ಅಳವಡಿಸಿಲ್ಲ ಅಂತೇಳಿ ಕಾರ್ಯಕರ್ತರಲ್ಲಿ ಗೊಂದಲ ಕೇಳಾಗಿತ್ತು. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಈ ತರದ್ದು ವಿಚಾರ ಹಿಂದಿನಿಂದನೂ ಸ್ವಲ್ಪ ಇರುಸುಮುರುಸಾಗಿ ನಡೀತಾನೆ ಇದೆ. ಇದೆಲ್ಲನೂ ಸಹ ವರಿಷ್ಠರ ಗಮನಕ್ಕೆ ತಗೊಂಡು ಹೋಗಿರೋಂಥದ್ದು ಆಗಿದೆ, ಅವ್ರ ಗಮನಕ್ಕೆ ತಂದಿದ್ದೀವಿ. ಒಂದು ಇಬ್ಬರ ನಡುವೆ ಒಂದು ಸಮನ್ವಯ ಒಂದು ಕಾರ್ಯಕಾರಿಣಿ ಸಮಿತಿಯನ್ನ ಮಾಡಿ ಆ ನಿಟ್ಟಿನಂತೆ ಅದರ ಮುಖೇನ ಎಲ್ಲ ಕೆಲಸ ಕಾರ್ಯಗಳು, ಪಕ್ಷ ಸಂಘಟನೆ ಕೆಲಸಗಳು ಆಗ್ಬೇಕು ಅನ್ನೋಂಥದ್ದು ಹಿಂದಿನಿಂದನೂ ಸಹ ನಾವು ಹೇಳ್ತಾ ಬಂದಿದ್ವಿ. ಎಲ್ಲೋ ಒಂದ್ ಕಡೆ ಇನ್ನೂ ಅದು ಕಾರ್ಯಗತಕ್ಕೆ ಬರದೇ ಇರೋಂಥದ್ದು. ಮತ್ತೆ ಅವತ್ತು ಒಗ್ಗಟ್ಟಾಗಿ ಎಲ್ಲಾದ್ರೂ ಒಂದು ಕಡೆ ನಾವು ಸೇರಿ ನಮ್ಮ ಒಂದು ಇಬ್ರು ಸೇರಿ ಸ್ವಾಗತ ಬಯಸಿದ್ರೆ ಬಹಳ ಒಂದು ಗಟ್ಟಿ ಮೆಸೇಜು ಇಡೀ ಕ್ಷೇತ್ರಕ್ಕೆ ಹೋಗ್ತಾ ಇತ್ತು. ರಾಜೀವ್ ಗೌಡ್ರು ಮತ್ತೆ ಅವ್ರ ಮುಖಂಡರ ಒತ್ತಡ ಅಂತ ಅವ್ರು ಹೇಳಿದ್ರು, ಕಾಂಗ್ರೆಸ್ ಆಫೀಸ್ಗೆ ಸೇರೋಂಥದ್ದು ಅಂತೇಳಿ ನಾವು ಮಾತಾಡಿದ್ದು. ತದನಂತರ ಅವ್ರು ಹೋಗಿ ಅಲ್ಲಿ ಬೈಪಾಸಲ್ಲಿ ನಿಂತ್ಕೊಂಡಾಗ ನಮ್ಮ ಮುಖಂಡರುಗಳು ಸಹ ನಾವು ಇಲ್ಲಿ ನಿಂತ್ಕೊಳ್ಳೋಣ ಅಂತೇಳಿ ಅಲ್ಲಿ ನಿಂತ್ಕೊಳ್ಳೋಂಥ ಅನಿವಾರ್ಯತೆ ಸೃಷ್ಟಿ ಆಯಿತು. ಅದು ಬಿಟ್ಟರೆ ಬೇರೆ ಇನ್ನೇನು ನಾವಾಗ್ಲಿ ರಾಜೀವ್ ಗೌಡ ಆಗ್ಲಿ ಕಿತ್ತಾಡೋಂಥದ್ದು ಆ ಥರದ್ದು ಏನೂ ಇಲ್ಲ. ಏನು ಇವೆಲ್ಲ ನ್ಯೂನ್ಯತೆಗಳಿರೋಂಥದ್ದು ಸರಿಪಡಿಸ್ಕೊಂಡು ಹೋಗೋಂಥದ್ದು ಆಗ್ತದೆ. ಇಬ್ರು ಸಮಾಧಾನ ಪಟ್ರೆ, ಇಲ್ದಿದ್ರೆ ಏನೋ ಹೋಗ್ತಾ ಇರ್ತದೆ. ಇದರಲ್ಲಿ ಯಾರಿಗೇನು ನಷ್ಟ ಆಗೋದಿಲ್ಲ. ನಷ್ಟ ಆಗೋಂಥದ್ದು ರಾಜೀವ್ ಗೌಡ್ರಿಗೆ, ನಮ್ಗೆ ಅಷ್ಟೇ. ಇನ್ನೆಲ್ಲರೂ ತಮಾಷೆಯಾಗಿ ನೋಡ್ತಾರೆ.
ಈಗ ನಿಮ್ಮಲ್ಲಿ ಹೊಂದಾಣಿಕೆ ಇದ್ರು ಕಾರ್ಯಕರ್ತರಲ್ಲಿ ಮತ್ತೆ ಕೆಲವು ಮುಖಂಡರಲ್ಲಿ ಗೊಂದಲ ಇದೆ ಅಂತ ಕೆಲವರು ಮಾತಾಡ್ತಾರೆ.
ನೋಡಿ, ಈಗ ಯಾವ್ದು ಚುನಾವಣೆಗಳಿಲ್ಲ. ಚುನಾವಣೆ ಇರೋಂಥದ್ದು ಇನ್ನ 3.5 ವರ್ಷಕ್ಕೆ. ಪಕ್ಷ ಸಂಘಟನೆ ಮಾಡೋಂಥದ್ದು ಜವಾಬ್ದಾರಿ, ಕಾರ್ಯಕರ್ತರನ್ನ ಸಜ್ಜುಗೊಳಿಸುವಂಥದ್ದು ಜವಾಬ್ದಾರಿ. ಕೆಲವರಿಗೆ ದಿನಾ ಚುನಾವಣೆ ಮಾಡಿದ ರೀತಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡೋಂಥ ನಿಟ್ಟಿನಲ್ಲಿ ಕೆಲವರು ಇರ್ತಾರೆ. ಅದಕ್ಕೆಲ್ಲನೂ ಸಹ ನಾವು ಲೀಡರ್ಸ್ ಆದಂಥವ್ರು ಹೆಚ್ಚು ಸೊಪ್ಪು ಯಾರಿಗೆ ಹಾಕ್ಬೇಕು, ಯಾರಿಗೆ ಬಿಡಬೇಕು, ಯಾರಿಗೆ ನಾವು ಹೆಚ್ಚು ಒತ್ತು ಕೊಟ್ಟು ಸರಿ ತಪ್ಪನ್ನ ನಾವು ಆಲೋಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ರಾಜೇಗೌಡರ ಗಮನಕ್ಕೂ ತಂದಿದ್ದೀವಿ. ನಾವು ಸಹ ನಮ್ಮಲ್ಲೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ನಾವು ಸರಿಪಡಿಸ್ಕೊಳ್ತಾ ಇದ್ದೀವಿ. ಕಾರ್ಯಕರ್ತರಲ್ಲಿ ಗೊಂದಲ ಆಗೋಂಥದ್ದು ಏನೂ ಇಲ್ಲ. ಯಾಕಂದ್ರೆ ಈಗ ಭವಿಷ್ಯದಲ್ಲಿ ಬರೋಂಥ ಚುನಾವಣೆ ಅಸೆಂಬ್ಲಿ ಚುನಾವಣೆಗೆ ಇಬ್ಬರ ಗುರಿ ಆಗಿರೋದ್ರಿಂದ ಅದು ವರಿಷ್ಠರ ತೀರ್ಮಾನ ಭವಿಷ್ಯದಲ್ಲಿ ಆಗೋಂಥದ್ರಿಂದ ನಾವೆಲ್ಲ ಸಹ ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಹಂಗೆ ಹೋಗ್ತಾ ಇದ್ದೀವಿ.
ಅದೇ ನಿಮ್ಮ ಸರ್ಕಾರಿ ಕಾರ್ಯಕ್ರಮದಲ್ಲಿ ಅವಶ್ಯಕತೆ ಇಲ್ಲದೆ ಬಂದಿದ್ದಾರೆ ಅಂತೇಳಿ ಸ್ವಲ್ಪ ಜನ
ಅದು ನಿಜಾನೇ, ಅದು ಪ್ರೋಟೋಕಾಲ್ ಕಾರ್ಯಕ್ರಮ. ನಮ್ದೇನಿದ್ರು ಆಸ್ಪತ್ರೆಯಿಂದ ಆಚೆ ಇರಬೇಕಿತ್ತು. ಇಲ್ದಿದ್ರೆ ಹಂಗೂ ನಮ್ಮ ಮಿನಿಸ್ಟರ್ ಬಂದಿದ್ದಾರೆ ಅಂದ್ರೆ ನಾವು ಹೋಗ್ಬಿಟ್ಟು ಮೌನವಾಗಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತ ನಿಟ್ಟಿನಲ್ಲಿ ನಾವು ನಮ್ಮ ಬೆಂಬಲಿಗರೆಲ್ಲ ಹೋಗಿ ಹಿಂದೆ ನಿಂತು ಆ ಕಾರ್ಯಕ್ರಮ ಉದ್ಘಾಟನೆ ಆಗುವಂಥದ್ದು, ಇಲ್ಲ ಏನೋ ಗುದ್ದಲಿ ಪೂಜೆ ಇರೋಂಥದ್ದು, ಇಲ್ಲ ಅಲ್ಲೇನಾದ್ರೂ ವೀಕ್ಷಣೆ ಮಾಡೋಂಥದ್ದು, ಅಲ್ಲಿನ ಸ್ಥಳೀಯ ಶಾಸಕರು ಮತ್ತು ಮಿನಿಸ್ಟರ್ಸ್ಗೆ ಪ್ರೋಟೋಕಾಲ್ ಅಧಿಕಾರಿಗಳಿಗೆ ಹೆಚ್ಚು ನಾವು ಅವ್ರಿಗೆ ಮಾನ್ಯತೆ ಕೊಟ್ಟು ಅವ್ರ ಹಿಂದೆ ಸಹಕಾರ ಮಾಡಬೇಕಾಗಿದ್ದು ನಮ್ಮ ಜವಾಬ್ದಾರಿ ಇತ್ತು. ಅಲ್ಲೆಲ್ಲೋ ಒಂದು ಕಡೆ ಇದೆಲ್ಲನೂ ಸಹ ಏನೋ ಒಂದು ರೀತಿ ಬೇರೆ ನಾವು ಪಕ್ಷದಲ್ಲಿ ನಾನ್ ಮುಂದೆ ತಾನ್ ಮುಂದೆ ಅಂದಂಗೆ ವಾತಾವರಣ ಸೃಷ್ಟಿಯಾಗಿದೆ. ಅದು ನಮಗೂ ಬೇಸರ ಇದೆ. ಆ ನಿಟ್ಟಿನಲ್ಲಿ ಪ್ರೋಟೋಕಾಲ್ ಫಾಲೋ ಮಾಡ್ಬೇಕಾಗಿರೋದು ನಮ್ದು ಜವಾಬ್ದಾರಿ. ನಾವು ಎಷ್ಟಾಗ್ತದೋ ಅಷ್ಟು ಮಾಡಿದ್ವಿ. ಭವಿಷ್ಯದಲ್ಲಿ ನಾವಂತೂ ಹೋಗೋದಿಲ್ಲ. ಏನು ಪ್ರೋಟೋಕಾಲ್ ಇರುತ್ತೋ ಆ ಕಾರ್ಯಕ್ರಮಕ್ಕೆ ಅಲ್ಲಿನ ಜನಪ್ರತಿನಿಧಿ ಯಾರು ಇರ್ತಾರೋ ಅವ್ರು ಅಟೆಂಡ್ ಮಾಡೋಂಥದ್ದು. ನಾವು ಆಚೆ ಇದ್ದು ನಮ್ಮ ಪಕ್ಷದ ಮುಖಂಡರನ್ನ ಸ್ವಾಗತ ಬಯಸುವಂಥದ್ದು, ಗೌರವ ಕೊಡೋಂಥದ್ದು, ನಾವು ಏನು ಹೊರಗಡೆ ಏನ್ ಬೇಕೋ ಅದನ್ನ ನಾವು ಮಾಡೋಂಥದ್ದು ನಾವು ಮಾಡ್ಕೊಂತೀವಿ.
ಇನ್ನೊಂದು, ಈಗ ಚೀಮಂಗಲ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ವಿಶ್ ಮಾಡೋದಕ್ಕೆ ಬಂದಾಗ ಸಪ್ರೇಟ್ ಸಪ್ರೇಟ್ ಆಗಿ ಬಂದಿದ್ದೀರಿ, ನಿಮ್ದು ಬಂದಾಗುತ್ತೆ ಸರ್ ಈಗ?
ಏನು ಗೊತ್ತಿಲ್ಲ ನನಗೆ. ನನ್ನ ಚೀಮಂಗಲ ಗ್ರಾಮ ಪಂಚಾಯತಿ ಚುನಾವಣೆ ಆಗ್ತಾ ಇದೆ, ಬರಬೇಕು ಅಂತೇಳಿ ಇಲ್ಲಿನ ಪಂಚಾಯತಿ ಮುಖಂಡರುಗಳೆಲ್ಲ ಹೇಳಿದ್ರು. ನಾನು ಹೋಗ್ಬಿಟ್ಟು ಅವ್ರಿಗೆ ಶುಭ ಹಾರೈಸಿ ನನ್ನ ಮಾತಾಡ್ಸಿ ಬಂದಿದ್ದೆ. ಇವತ್ತು ಆಗ್ತಾ ಇದೆ, ಎಲ್ಲ ಒಳ್ಳೇದಾಗಿದೆ, ನೀವು ಬನ್ನಿ ಅಂತಂದ್ರು. ನಾವು ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ಜನ ಕಾಣ್ತಿದ್ದಾರೆ, ಸ್ವಲ್ಪ ಜನ ಕಾಣ್ತಾ ಇಲ್ಲ. ಇದಕ್ಕೆಲ್ಲದಕ್ಕೂ ಉತ್ತರ ನಾವೇನ್ ಕೊಡಕ್ಕಾಗುತ್ತೆ? ಇಲ್ಲಿಂದ ಹುಡ್ಕೋದು.
ಈಗ ನೆಕ್ಸ್ಟ್ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡು ಪುಟ್ಟು ಆಂಜಿನಪ್ಪ ಬಣ ಮತ್ತು ರಾಜೀವ್ ಗೌಡರ ಬಣ ಒಟ್ಟಾಗಿದ್ರೆ ಮಾತ್ರ ಈ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿ ಬೆಳೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ನೀವು ಯಾವತ್ತೂ ಅದನ್ನ ರೂಪಿಸ್ಕೊಳ್ಳೋದಕ್ಕೆ ಏನಾದ್ರು ಚರ್ಚೆ ಆಗಿದೆ ಸರ್?
ಈಗ ಕಾಂಗ್ರೆಸ್ ಪಕ್ಷ ಬಲಿಷ್ಠ ಆಗ್ಬೇಕು ಅನ್ನೋಂಥದ್ದೇ ಎಲ್ಲರ ಉದ್ದೇಶ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಪ್ರಾಮಾಣಿಕವಾಗಿ ಶ್ರಮಿಸ್ಬೇಕು, ದುಡಿಬೇಕು. ಈ ಪಕ್ಷ ಕಟ್ಟದೆ ನಾ ಮುಂದು ತಾ ಮುಂದು ಅಂತೇಳಿ ನಮ್ಮ ವೀರತ್ವ ಶೂರತ್ವ ಬರೀ ನಾವು ಮೈಕಲ್ ಪ್ರದರ್ಶನ ಮಾಡೋಂಥದ್ದು ಇಲ್ಲ ಗುಂಪುಗಾರಿಕೆಯಲ್ಲಿ ಪ್ರದರ್ಶನ ಮಾಡ್ತಾ ಇದ್ರೆ ಲೂಸರ್ಸ್ ನಾವೇನೆ, ನಾವೇ ಕಳ್ಕೊಳ್ಳೋಂಥದ್ದು. ಅದಾಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಮುಂದೆ ಎಲ್ಲ ಒಂದಾಗಿ ಹೋಗೋದಕ್ಕೆ ವರಿಷ್ಠರು, ನಾವಂತೂ ರೆಡಿ ಇದ್ದೀವಿ, ನೋಡೋಣ.
ನೆಕ್ಸ್ಟ್ ಎಲೆಕ್ಷನ್ಗೆ ಜೊತೆಲಿ ಹೋಗ್ತೀರಾ? ಎಲೆಕ್ಷನ್, ನೆಕ್ಸ್ಟ್ ಎಲೆಕ್ಷನ್ ಇಂಡಿವಿಜುವಲ್ ಆಗಿ
ಗ್ರಾಮ ಪಂಚಾಯತಿ ಎಲೆಕ್ಷನ್ ನಾವೆಲ್ಲ ಚುನಾವಣೆಗಳು ಬರ್ಲಿ, ನೋಡೋಣ.
ಎಲ್ಲ ಹೈಕಮಾಂಡ್ ತೀರ್ಮಾನ, ನೀವು ತೀರ್ಮಾನ.
ಎಲ್ಲೋ ಒಂದ್ ಕಡೆ ತಾವು ಈ ಕ್ಷೇತ್ರಕ್ಕೆ ಬಂದಾಗಿಂದನು ಪಕ್ಷದ ಪರವಾಗಿ ದುಡಿತಾ ಇದ್ರು, ಎಲ್ಲೋ ಒಂದು ಕಡೆ ಮಾಡೋದು ಬೇರೆ, ಪ್ರಯತ್ನ ಮಾಡೋದು.
ನೋಡಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಇಲ್ಲಿ ದುಡಿಯೋದಲ್ಲ, ನಮ್ಮ ಬ್ಲಡ್ಡೇ ಕಾಂಗ್ರೆಸ್. ಯಾರು ದುಡಿತಾವ್ರೆ, ಯಾರು ಕೆಲಸ ಮಾಡ್ತೀರ ಅದನ್ನು ಗುರ್ಸಂಥದ್ದು ಕಾಂಗ್ರೆಸ್ ಪಕ್ಷದಿಂದ ಆಗ್ಬೇಕು. ಮತ್ತೆ ಇಲ್ಲಿ ದೊಡ್ಡ ಮುಖಂಡರುಗಳು ನಾವು ಕಾಂಗ್ರೆಸ್ ಅಂತ ಎದೆ ತಟ್ಕೊಳೋರು, ಇಲ್ಲಿ ಕುಣಿತಾ ಇರೋ ರಕ್ತದಲ್ಲಿ ಎಷ್ಟು ಮಟ್ಟಿಗೆ ಕಾಂಗ್ರೆಸ್ ಐತೆ ಅಂತ ಇಲ್ಲಿನ ಮುಖಂಡರುಗಳು ಅರ್ಥ ಮಾಡ್ಕೊಬೇಕು ಸ್ಥಳೀಯವಾಗಿ. ರಾಜೀವ್ ಗೌಡ್ರ ಜೈ, ಪುಟ್ಟಣ್ಣಂಗ್ ಜೈ, ಅವೆಲ್ಲ ಜೈಕಾರಗಳು ಸರಿನೇ. ಯಾರ ಬ್ಲಡ್ ಅಲ್ಲಿ ಎಷ್ಟು ಮಟ್ಟಿಗೆ ಸೇವೆ ಅನ್ನೋದಿದೆ, ಯಾರ ಜನಕ್ಕೆ ಡೌನ್ ಟು ಅರ್ತ್ ಕೆಲಸ ಮಾಡ್ತಾರೆ, ಯಾರಿಗೆ ನಾವು ಮುಖಂಡತ್ವ ಕಟ್ಟಿದ್ರೆ ಭವಿಷ್ಯದಲ್ಲಿ ಶಿಡ್ಲಘಟ್ಟ ಅಭಿವೃದ್ಧಿ ಆಗ್ತದೆ, ಇಲ್ಲಿ ಯುವಕರಿಗೆ ಒಂದು ಬೆಳಕು ತೋರಿಸುವಂತ ಕೆಲಸ ನಾಯಕರಾದಂಥವ್ರು ಮಾಡ್ತಾರೆ ಅನ್ನೋ ದೂರದೃಷ್ಟಿ ಎಲ್ಲರಲ್ಲೂ ಬಂದ್ರೆ ನಮ್ಮಂಥವ್ರಿಗೂ ನ್ಯಾಯ ಸಿಗ್ತದೆ. ಇಲ್ದಿದ್ರೆ ಇದೇ ಭಜನೆ ಮಾಡ್ಕೊಂಡು ಹೋಗ್ತಾ ಇರ್ತದೆ. ಏನ್ ಮಾಡಕ್ಕಾಗುತ್ತೆ? ನಮಗೂ ಎಷ್ಟು ಶಕ್ತಿ ಇರ್ತದೆ ಅಷ್ಟು ಹೋರಾಟ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ. ಪ್ರಯತ್ನ ಅಂತೂ ಬಿಟ್ಟಿಲ್ವಲ್ಲ. ನಮ್ದು ಸುದೀರ್ಘವಾಗಿ 12-13 ವರ್ಷದ ಪ್ರಯತ್ನ ಕೆಲಸ ಮಾಡ್ತಾ ಇದ್ ನಾವು ಪಕ್ಷಾತೀತವಾಗಿ ಮಾಡ್ತಾ ಇದೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಅನ್ನೋಂಥದ್ದು ನಾವು ಮೊದಲಿಂದ ಬಂದಿರೋದ್ರಿಂದ ಅದು ಕಂಡ್ಕೊಂಡು ಮೊನ್ನೆ MP election ಅಲ್ಲಿ ನಮ್ಮನ್ನು ಬಳಸ್ಕೊಂಡ್ರು, ಗೌರವಯುತವಾಗಿ ನಡ್ಕೊಂತೀವಿ ಅಂತ ಹೇಳಿದ್ದಾರೆ. ಅವೆಲ್ಲನೂ ಸಹ ಆದ್ರೆ ನಾವು ಸಹ ಗೌರವಯುತವಾಗಿ ಅವ್ರ ಜೊತೆ ಮುಂದುವರಿಯಂಥದ್ದು, ನಮ್ಗೆ ಗೌರವ ಕೊಡ್ತಾ ಇದೆ ಅಂತ ನೆಮ್ಮದಿಯಿಂದ ನಾವು ಪಕ್ಷ ಕಟ್ಟಂಥದ್ದು ಆಗ್ತದೆ. ಇದ್ರ ಕಾರ್ಯಕರ್ತರು ಮುಖಂಡರೆಲ್ಲ ನಮ್ಮಲ್ಲಿರೋರು ಮುಜುಗರ ಪಡ್ತಾ ಇದ್ರೆ ನಮಗೂ ಕಷ್ಟನೇ. ಅದೆಲ್ಲನೂ ಸಹ ಸರಿಪಡಿಸ್ತಾರೆ ಅಂತ ನಾವು ಭಾವಿಸಿದ್ದೀವಿ.
ಸರ್, ಈಗ ನಾಮಿನಿ ಅಂತೇಳಿ ಬಂದಾಗ ಸರ್ಕಾರದ ಬಣಕ್ಕೂ ಕೊಡ್ತಾರೆ, ಈ ಕಡೆ ರಾಜೀವ್ ಬಣ ಅಂತ ಹೇಳಿದ್ರು. ಅದು ಎಲ್ಲಿ ತನಕ ಬಂದಿದೆ ಸರ್?
ನೋಡಿ, ಈಗ ನಾಮಿನೇಷನ್ಸ್ ವಿಚಾರಕ್ಕೆ ಬಂದಾಗ ಇಬ್ಬರನ್ನು ಕುಂಡ್ರಿಸಿ ಮಾತಾಡಿದ್ದಾರೆ ಮಂತ್ರಿಗಳು. ಇಬ್ಬರನ್ನೂ ಸಮಾನವಾಗಿ ತಗೊಳ್ಳೋಂಥದ್ದು, ಇಬ್ಬರ ಬಣದ ಏನಾದ್ರೂ ಇದ್ದಂಥ ರೆಪ್ರೆಸೆಂಟೇಟಿವ್ಸ್ ಆಯ್ಕೆ ಮಾಡೋಂಥದ್ದು ಅಂತಾನು ಸಹ ಚರ್ಚೆ ಆಗಿದೆ. ಅದು ಇಲ್ಲಿನ ವರಿಷ್ಠರು ನಮ್ಮ ಮುನಿಯಪ್ಪಣ್ಣವರು, ಅವ್ರ ಮಗ ಶಶಿಧರ್ ಮುನಿಯಪ್ಪ ಅವರ ಒಂದು ಮಾರ್ಗದರ್ಶನದಲ್ಲೂ ಸಹ ಇದೆಲ್ಲ ಆಗ್ತಾ ಇದೆ. ಹಂಗಾಗಿ ಏನು ಗೊಂದಲ ಇಲ್ಲದೆ ಇದೆಲ್ಲ ಮುಗೀತದೆ ಅಂತೇಳಿ ನನ್ನ ಭಾವನೆ.